ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಸಹನಾಳ ವರ್ತನೆ ನೋಡಿ ಅವಳಿಗೆ ತನ್ನನ್ನು ಮದುವೆ ಆಗಲು ಇಷ್ಟ ಇದೆಯೋ ಇಲ್ಲವೋ ಎನ್ನುವ ಅನುಮಾನ ಶುರುವಾಗಿತ್ತು ಆಕಾಶ್ಗೆ. ಸ್ವಲ್ಪ ಹೊತ್ತು ಅದರ ಬಗ್ಗೆಯೇ ಯೋಚಿಸಿದ ಆಕಾಶ್, ಛೆಛೆ, ಆ ಥರ ಏನೂ ಇರೋದಿಲ್ಲ, ಸುಮ್ಮನೆ ನಾನು ಏನೇನೋ ಥಿಂಕ್ ಮಾಡ್ತಾ ಇದ್ದೀನಿ ಅಷ್ಟೆ. ಮೊದಲೇ ನಾಚಿಕೆಯ ಸ್ವಭಾವದವರು ಇವರು, ಹೀಗಿರುವಾಗ ನಾನು ಅವರನ್ನು ಹಿಡಿದುಕೊಂಡಿದ್ದನ್ನು ನೋಡಿ ಮುಜುಗರ ನಾಚಿಕೆ ಆಗಿರಬೇಕು ಅಷ್ಟೆ. ಮೊದಲೇ ಹಳ್ಳಿ ಹುಡುಗಿಯವರಿಗೆ ನಾಚಿಕೆ ಜಾಸ್ತಿ ಅಲ್ವಾ ಎಂದು ತನ್ನ ಅನುಮಾನದ ಪ್ರಶ್ನೆಗಳಿಗೆ ತಾನೇ ಉತ್ತರ ಕೊಟ್ಟುಕೊಂಡಿದ್ದ ಆಕಾಶ್. ನಂತರ ಸಂಪತ್ ಹಾಗೂ ಜೀವನ್ ಇಬ್ಬರು ಆಟವಾಡುತ್ತಿರುವಲ್ಲಿಗೆ ಬಂದಿದ್ದ. ಅವರು ಆಡುವಲ್ಲಿಗೆ ಹೋಗದೆ ಸ್ವಲ್ಪ ದೂರದಲ್ಲಿಯೇ ನಿಂತುಕೊಂಡು ಅವರು ಆಡೋದನ್ನು ಗಮನಿಸುತ್ತಾ ನಿಂತುಕೊಂಡನು. ಎಲ್ಲರ ಮುಖದ ಮೇಲೆ ಇದ್ದ ಗಂಭೀರತೆಯೇ ಹೇಳುತ್ತಿತ್ತು ಈ ಗೇಮನ್ನು ಎಲ್ಲರೂ ಅದೆಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ ಎನ್ನುವುದನ್ನು. ಎಲ್ಲದಕ್ಕಿಂತ ಜಾಸ್ತಿ ಆಶ್ಚರ್ಯ ಆಗಿದ್ದು ಸಂಪತ್ನ ಆಟ. ಅವನನ್ನು ನೋಡಿದರೆ 15 ದಿನಗಳಲ್ಲಿ ಆಟವನ್ನು ಕಲಿತು ಆಡುತ್ತಿದ್ದಾನೆ ಎಂದು ಯಾರಿಗೂ ಅನ್ನಿಸುತ್ತಿರಲಿಲ್ಲ, ಅಷ್ಟು ಚೆನ್ನಾಗಿ ಆಡುತ್ತಿದ್ದ. ಒಂದು ಕ್ಷಣ ನಿಜವಾದ ಪ್ರಣಯಿಯೇ ಕಬಡ್ಡಿ ಕೋರ್ಟ್ನಲ್ಲಿ ಇದ್ದಾನೇನೋ ಅನ್ನುವಷ್ಟು ಚಂದವಿತ್ತು ಅವನ ಆಟ. ಇದನ್ನು ನೋಡಿದ ಮೇಲೆ ನಾಳೆ ಮ್ಯಾಚನ್ನು ಯಾರು ಗೆಲ್ತಾರೆ? ಮ್ಯಾಚ್ ಗೆದ್ದ ಮಾತ್ರಕ್ಕೆ ನೀತುವಿಗೆ ಅವರ ಮೇಲೆ ಪ್ರೀತಿ ಆಗೋಕೆ ಸಾಧ್ಯನಾ? ಯಾರ ಹೃದಯದಲ್ಲಿ ಯಾವ ಹೂವು ಅರಳುವುದೋ, ಆ ಹೂವು ಯಾರ ಪ್ರೇಮ ಪೂಜೆಗೆ ಮೀಸಲಾಗುವುದೋ, ಯಾರ ಹಣೆಯ ಮೇಲೆ ಯಾರ ಹೆಸರು ಬರೆದಿಹುದೋ, ಯಾರ ಹೆಜ್ಜೆ ಯಾರ ಜೊತೆಗೋ ಎನ್ನುವುದನ್ನು ಕಾದು ನೋಡಬೇಕಿದೆ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡು ನಿಟ್ಟುಸಿರು ಬಿಟ್ಟಿದ್ದ ಆಕಾಶ್. ಸ್ವಲ್ಪ ಹೊತ್ತಿನ ನಂತರ ಅವರಿದ್ದಲ್ಲಿಗೆ ಬಂದ ಆಕಾಶ್ನನ್ನು ನೋಡಿ ತಮ್ಮ ಆಟವನ್ನು ಅಲ್ಲೇ ನಿಲ್ಲಿಸಿ, ಅರೆ ಆಕಾಶ್, ನೀನ್ಯಾವಾಗ ಬಂದೆ? ಬರೋ ವಿಷಯವನ್ನು ನನಗೆ ಹೇಳಲೇ ಇಲ್ಲವಲ್ಲ ಎಂದು ಕೇಳಿದನು ಜೀವನ್. ಈಗಷ್ಟೇ ಬಂದೆ, ನಾಳೆ ಅಪ್ಪ ಅಮ್ಮ ಬರ್ತಾರೆ, ನಿಮ್ಮ ಪ್ರಾಕ್ಟೀಸ್ ಹೇಗೆ ನಡೀತಿದೆ ಅಂತ ನೋಡೋಕೆ ಒಂದು ದಿನ ಮುಂಚಿತವಾಗಿ ಬಂದೆ ಎನ್ನುವ ಉತ್ತರ ಕೊಟ್ಟಿದ್ದ ಆಕಾಶ್. ಅವನ ಮಾತು ಕೇಳಿದವನು, ಸರಿ ಕಣ್ರೋ, ಸ್ವಲ್ಪ ಹೊತ್ತು ಬ್ರೇಕ್ ತಗೊಂಡು ಮತ್ತೆ ಆಟ ಮುಂದುವರಿಸೋಣ ಎಂದು ಟೀಮ್ ಹುಡುಗರ ಕಡೆ ತಿರುಗಿ ಹೇಳಿದಾಗ ಎಲ್ಲರೂ ಒಪ್ಪಿಕೊಂಡಿದ್ದರು. ನಂತರ ಸಂಪತ್ ಸಹ ಆಕಾಶ್ನನ್ನು ಆತ್ಮೀಯತೆಯಿಂದ ಮಾತನಾಡಿಸಿದನು.
ನಂತರ, ಪ್ರಣಯ್ ನೀನು ಮನೆಗೆ ಹೋಗಿರು, ನಾವಿಬ್ಬರೂ ಆಮೇಲೆ ಬರ್ತೀವಿ ಎಂದು ಹೇಳಿದ ಜೀವನ್ ಮಾತಿಗೆ ಸರಿ ಎಂದು ತಲೆಯಾಡಿಸಿ ಮನೆಯ ಕಡೆ ಹೊರಟವನ ತಲೆಯಲ್ಲಿ ನಾಳೆ ತಮ್ಮಮ್ಮನನ್ನು ಹೇಗೆ ಇಲ್ಲಿಗೆ ಕರೆಸೋದು ಎನ್ನುವ ಚಿಂತೆ ಇತ್ತು. ಅವರನ್ನು ಏನೆಂದು ಹೇಳಿ ಮನೆಯವರಿಗೆ ಪರಿಚಯ ಮಾಡಿಕೊಡೋದು? ಈ ವಿಷಯ ಜೀವನ್ ಅವರಿಗೆ ಹೇಳಿದರೆ ಇದಕ್ಕೇನಾದರೂ ಪರಿಹಾರ ಹೇಳ್ತಾರಾ ಅಥವಾ ಅಮ್ಮ ಮಗ ಸೇರಿಕೊಂಡು ಇಲ್ಲದೇ ಇರುವ ಟೆನ್ಷನ್ ಕೊಡ್ತಾ ಇದ್ದಾರೆ ಎಂದು ಬೈದುಕೊಳ್ಳುತ್ತಾರಾ ಎಂದು ಯೋಚಿಸುತ್ತಲೇ ಮನೆಯ ಕಡೆ ಹೆಜ್ಜೆ ಹಾಕಿದ್ದ ಸಂಪತ್. ಈಗ ಹೇಳು, ಒಂದು ದಿನ ಮುಂಚೆಯೇ ಬಂದ ಕಾರಣ ಏನು ಅನ್ನೋದನ್ನ ಎಂದು ಆಕಾಶ್ ಬಳಿ ಕೇಳಿದ ಜೀವನ್. ಅವನು ಆಗಲೇ ಹೇಳಿದ ಮಾತು ಅವನಿಗೆ ನಿಜ ಎಂದು ಅನ್ನಿಸಿರಲಿಲ್ಲ. ನಿನ್ನ ಹತ್ತಿರ ಸುಳ್ಳು ಯಾಕೆ ಹೇಳಲಿ ನಾನು? ನಿಮ್ಮಿಬ್ಬರ ಪ್ರಾಕ್ಟೀಸ್ ಹೇಗೆ ನಡೀತಿದೆ ಅಂತ ನೋಡೋಕೆ ತುಂಬ ದಿನಗಳಿಂದಲೇ ಇಲ್ಲಿಗೆ ಬರಬೇಕು ಅಂದುಕೊಂಡಿದ್ದೆ. ಆದರೆ ಕೆಲಸದ ಕಾರಣದಿಂದ ಬರೋಕೆ ಆಗಿರಲಿಲ್ಲ, ಅದಕ್ಕೆ ಇವತ್ತು ಬಂದೆ ಎಂದಿದ್ದ ಆಕಾಶ್. ನಮ್ಮಿಬ್ಬರ ಪ್ರಾಕ್ಟೀಸ್ ಹೇಗೆ ನಡೀತಿದೆ ಅನ್ನೋದನ್ನು ನೋಡೋಕೆ ಬಂದೆ ಎನ್ನುವುದಕ್ಕಿಂತ ಸಿಂಪಲ್ಲಾಗಿ ಸಂಪತ್ ಹೇಗೆ ಆಡುತ್ತಿದ್ದಾನೆ ಅಂತ ನೋಡೋಕೆ ಬಂದೆ ಅಂತ ನೇರವಾಗಿ ಹೇಳು ಎಂದಿದ್ದ. ಆಗ ಒಂದು ನಿಟ್ಟುಸಿರು ಬಿಟ್ಟವನು, ಹೌದು, ಅದೇ ಮೇನ್ ರೀಸನ್. ಸಂಪತ್ ನಿನ್ನ ಕಾಂಪಿಟೇಟರ್ ಅಂತ ಗೊತ್ತಿದ್ದೂ ಅವನಿಗೆ ನೀನು ಸರಿಯಾಗಿ ಪ್ರಾಕ್ಟೀಸ್ ಮಾಡಿಸುತ್ತಿದ್ದೀಯೋ ಇಲ್ಲವೋ ಅಂತ ಡೌಟ್ ಇತ್ತು. ಸೊ ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋಕೆ ಅಂತಲೇ ಬಂದಿದ್ದು ನಾನು ಎಂದು ಕೊನೆಗೂ ತಾನು ಬಂದ ಉದ್ದೇಶವನ್ನು ಒಪ್ಪಿಕೊಂಡಿದ್ದ ಆಕಾಶ್. ಈ ಜೀವನ್ಗೆ ನೀನು ಸವಾಲ್ ಹಾಕುವ ಹಾಗೆ ಮಾತನಾಡಿದ ಮೇಲೂ ನಾನು ಅವನಿಗೆ ತಪ್ಪು ತಪ್ಪಾಗಿ ಗೇಮ್ ಹೇಳಿಕೊಟ್ಟರೆ ಅವನ ಮೇಲಿನ ಭಯಕ್ಕೆ ಅವನಿಗೆ ಸರಿಯಾಗಿ ಹೇಳಿಕೊಡಲಿಲ್ಲ ಎನ್ನುವ ಹಾಗೆ ಆಗಲ್ವೇನೋ? ಆಗ ಮ್ಯಾಚ್ ಆಡೋಕ್ಕೂ ಮೊದಲೇ ಸೋಲನ್ನು ಒಪ್ಪಿಕೊಂಡ ಹಾಗೆ ಆಗುತ್ತಿತ್ತು. ಅದು ನನಗೆ ಬೇಕಾಗಿರಲಿಲ್ಲ. ಹಾಗಾಗಿಯೇ ಅವನನ್ನು ಈ ರೀತಿ ತಯಾರು ಮಾಡಿರುವುದು. ಇಷ್ಟು ಹೊತ್ತು ನೋಡ್ತಾ ನಿಂತಿದ್ದಲ್ಲ, ಸ್ವಂತ ನಿನ್ನ ಅನುಭವಕ್ಕೆ ಬಂದಿರಬೇಕು ಅಲ್ವಾ ಎಂದು ಹೇಳುತ್ತಿದ್ದ ಜೀವನ್ ಮಾತಿನಲ್ಲಿ ಓವರ್ ಕಾನ್ಫಿಡೆನ್ಸ್ ಇತ್ತು.
ಹೋಗ್ಲಿ ಬಿಡೋ, ಬೆಳಿಗ್ಗೆ ಎದ್ರೆ ಮ್ಯಾಚಿದೆ. ಯಾರು ಯಾವುದಕ್ಕೆ ಯೋಗ್ಯರಾಗಿದ್ದಾರೆ ಎನ್ನುವುದು ನಾಳೆಯೇ ಗೊತ್ತಾಗುತ್ತೆ. ಹೀಗಿರುವಾಗ ನಾವಿಬ್ಬರೂ ಯಾಕೆ ಸುಖಾಸುಮ್ಮನೆ ವಾದ ಮಾಡಬೇಕು ಎಂದು ಹೇಳಿ ಮಾತನ್ನು ಅಲ್ಲಿಗೆ ಮುಗಿಸಿದನು ಆಕಾಶ್. ನಂತರ, ಜೀವನ್, ನಾನು ನಿನ್ನ ಹತ್ತಿರ ಏನನ್ನೋ ಕೇಳಬೇಕು ಅಂದುಕೊಂಡೆ. ಏನೋ ಅದು? ಅದೇನಿಲ್ಲ, ನಿನ್ನ ತಂಗಿಗೆ ಈ ಮದುವೆ ಇಷ್ಟ ಇದೆಯಾ? ಈ ಮದುವೆನ ಅವರು ಮನಸ್ಫೂರ್ತಿಯಾಗಿ ಒಪ್ಪಿ ಆಗ್ತಾ ಇದ್ದಾರಾ ಅಥವಾ ಮನೆಯವರ ಬಲವಂತಕ್ಕಾಗಲಿ ಮತ್ಯಾರದ್ದೋ ಒತ್ತಾಯಕ್ಕಾಗಲಿ ಆಗ್ತಾ ಇಲ್ಲ ತಾನೇ ಎಂದು ಕೇಳಿದ್ದ ಆಕಾಶ್. ಅವನ ಮನಸ್ಸಿಗೆ ಸಮಾಧಾನವಾಗುವ ಉತ್ತರವನ್ನು ಈಗ ಸ್ವಲ್ಪ ಹೊತ್ತಿನ ಮುಂಚೆಯಷ್ಟೇ ಹೇಳಿಕೊಂಡಿದ್ದರೂ ಸಹ ಅವನಿಗೆ ಒಮ್ಮೆ ಜೀವನ್ನನ್ನು ಕೇಳಿ ಕನ್ಫರ್ಮ್ ಮಾಡಿಕೊಳ್ಳಬೇಕು ಎನ್ನಿಸುತ್ತಿತ್ತು. ಯಾಕೆಂದರೆ ಮದುವೆ ಎನ್ನುವುದು ಚಿಕ್ಕ ವಿಷಯವಾಗಿರಲಿಲ್ಲ. ಈಗ ಯಾರದ್ದೋ ಬಲವಂತಕ್ಕೆ ಮದುವೆ ಆದರೂ ಸಹ ಮುಂದೆ ಜೀವನ ಪೂರ್ತಿ ಜೊತೆಗಿರಬೇಕಾಗಿದ್ದಿದ್ದು ಅವನಾಗಿದ್ದ. ಮದುವೆ ಮುಗಿದ ಮೇಲೆ ಅವಳಿಗೆ ಈ ಮದುವೆ ಇಷ್ಟ ಇರಲಿಲ್ಲ ಎನ್ನುವುದು ಗೊತ್ತಾದರೆ ಆಗ ಕಾಲ ಮೀರಿ ಹೋಗಿರುತ್ತೆ. ಸೊ ಈಗಲೇ ಎಲ್ಲವನ್ನು ಕೇಳಿ ತಿಳಿದುಕೊಂಡರೆ ಒಳ್ಳೆಯದು ಎಂದುಕೊಂಡು ಹಾಗೆ ಹೇಳಿದ ಆಕಾಶ್. ಅವನ ಪ್ರಶ್ನೆಯಿಂದ ಮುಂದೆ ನೋಡಿಕೊಂಡು ನಡೆಯುತ್ತಿದ್ದ ಜೀವನ್ ಹುಬ್ಬು ಬೆಸೆದು ಆಕಾಶ್ ಮುಖ ದಿಟ್ಟಿಸಿದನು. ಇಷ್ಟು ದಿನ ಇಲ್ಲದೆ ಇರುವ ಡೌಟ್ ಈಗ ಯಾಕೆ? ಸಹನಾ ಅವರ ನಡವಳಿಕೆ ನೋಡಿದರೆ ನನಗ್ಯಾಕೋ ಹಾಗೆ ಅನ್ನಿಸುತ್ತಿದೆ ಕಣೋ. ಅವರಿಗೆ ಮದುವೆ ಇಷ್ಟವಿಲ್ಲವೇನೋ, ಮನೆಯವರ ಬಲವಂತಕ್ಕೋಸ್ಕರ ನನ್ನನ್ನು ಮದುವೆ ಆಗುತ್ತಿದ್ದಾರೇನೋ ಅನ್ನಿಸುತ್ತಿದೆ. ನಮ್ಮಿಬ್ಬರ ಮದುವೆ ನಿಶ್ಚಯ ಆದ ದಿನದಿಂದಲೂ ಅವರ ಜೊತೆ ಮಾತನಾಡಲು ಪ್ರಯತ್ನಿಸುತ್ತಲೇ ಇದ್ದೀನಿ. ಆದರೆ ಅವರು ನನ್ನ ಜೊತೆ ಮುಖಕ್ಕೆ ಮುಖ ಕೊಟ್ಟು ಮಾತನಾಡುವುದಿಲ್ಲ. ಕೊನೆ ಪಕ್ಷ ನಾನು ಕಾಲ್ ಮಾಡಿದಾಗಲೂ ಕೂಡ ನನ್ನ ಕಾಲ್ನ ಅವಾಯ್ಡ್ ಮಾಡುತ್ತಾರೆ. ಇದೆಲ್ಲವನ್ನು ನೋಡಿದರೆ ನನಗೆ ಹಾಗೆ ಅನ್ನಿಸುತ್ತಿದೆ. ಅದಕ್ಕೆ ನಿನ್ನ ಹತ್ತಿರ ಕೇಳಿದೆ. ಒಮ್ಮೆ ಅವರನ್ನು ವೈಯಕ್ತಿಕವಾಗಿ ವಿಚಾರಿಸು, ಅವರಿಗೆ ನನ್ನನ್ನು ಮದುವೆ ಆಗಲು ಇಷ್ಟ ಇದೆಯೋ ಇಲ್ಲವೋ ಎನ್ನುವುದನ್ನು ಎಂದು ಹೇಳಿದ ಆಕಾಶ್. ಏ, ಆ ಥರ ಏನೂ ಇಲ್ಲ ಕಣೋ, ಸುಮ್ಮನೆ ನಿನಗೆ ನೀನೇ ಏನೇನೋ ಯೋಚನೆ ಮಾಡಬೇಡ. ಅವಳು ನೀತು ಅಷ್ಟು ಬೋಲ್ಡ್ ಹುಡುಗಿಯಲ್ಲ. ನನ್ನ ಹಾಗೂ ಪ್ರಣಯ್ ಇಬ್ಬರ ಜೊತೆಯಲ್ಲಿ ಬಿಟ್ಟರೆ ಇದುವರೆಗೂ ಯಾವ ಹುಡುಗರ ಜೊತೆಯೂ ಅವಳಿಗೆ ಮಾತನಾಡಿ ಅಭ್ಯಾಸವಿಲ್ಲ. ಹಾಗಾಗಿ ನಿನ್ನ ಜೊತೆ ಸಂಕೋಚ ಪಡುತ್ತಿದ್ದಾಳೆ ಮಾತನಾಡೋಕೆ ಅಷ್ಟೆ. ಅದಕ್ಕಿಂತ ಮುಖ್ಯವಾಗಿ ನಮ್ಮ ಮನೆಯವರು ಮದುವೆ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಯಾರನ್ನೂ ಒತ್ತಾಯಿಸುವುದಿಲ್ಲ. ಒತ್ತಾಯದ ಮದುವೆಗೆ ಆಯಸ್ಸು ಕಮ್ಮಿ ಎನ್ನುವುದು ಅವರಿಗೂ ಗೊತ್ತು. ಹಾಗಾಗಿ ಇಂತಹ ವಿಷಯದಲ್ಲೆಲ್ಲ ಅವರು 100 ಬಾರಿ ಯೋಚಿಸಿಯೇ ನಿರ್ಧಾರ ಮಾಡುವುದು. ಸುಮ್ಮನೆ ಇಲ್ಲದೆ ಇರುವುದನ್ನೆಲ್ಲ ಯೋಚಿಸಿ ತಲೆಯನ್ನು ಹಾಳು ಮಾಡಿಕೊಳ್ಳಬೇಡ, ನಡಿ ಸುಮ್ಮನೆ ಎಂದು ಹೇಳಿ ಗೆಳೆಯನನ್ನು ಸಮಾಧಾನ ಮಾಡಿದನು ಜೀವನ್. ಇತ್ತ ಕಡೆ ಮನೆಗೆ ಬಂದ ಸಂಪತ್ ನಡುಮನೆಯಲ್ಲಿ ಕುಳಿತುಕೊಂಡು, ಅಮ್ಮ ಕುಡಿಯೋಕೆ ಸ್ವಲ್ಪ ನೀರು ಬೇಕು ಎಂದು ಕುಳಿತಲ್ಲಿಯೇ ಕೂಗಿ ಹೇಳಿದನು. ಆಗ ಒಂದು ಚೊಂಬಿನಲ್ಲಿ ಅವನಿಗೆ ನೀರು ತಂದುಕೊಟ್ಟ ವತ್ಸಲ, ಆಟ ಆಡಿ ಮುಗೀತೇನೋ ಪ್ರಣಯ್ ಎಂದರು. ಇಲ್ಲ, ಮತ್ತೆ ಸಂಜೆ ಹೋಗಬೇಕು ಎಂದು ಹೇಳುತ್ತಲೇ ನೀರು ತೆಗೆದುಕೊಂಡು ಕುಡಿದನು. ಆಕಾಶ್ ಮತ್ತೆ ಜೀವನ್ ಎಲ್ಲಿ? ನಿಮ್ಮನ್ನ ಹುಡುಕಿಕೊಂಡು ಆಕಾಶ್ ಅಲ್ಲಿಗೆ ಬಂದಿದ್ನಲ್ಲ, ಸಿಗ್ಲಿಲ್ವಾ ನಿಮ್ಮಿಬ್ಬರಿಗೂ? ಹಾಂ, ಸಿಕ್ಕಿದ್ರು. ಅವರು ಜೀವನ್ ಜೊತೆ ಇದ್ದಾರೆ. ಅವರಿಬ್ಬರೂ ಆಮೇಲೆ ಬರ್ತೀನಿ ಅಂದರು, ಅದಕ್ಕೆ ನಾನು ಬಂದೆ ಎಂದನು ಸಂಪತ್. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸಹನಾ, ಅಣ್ಣ ನಿನ್ನ ಜೊತೆ ನಾನು ಸ್ವಲ್ಪ ಮಾತಾಡಬೇಕು, ಬಾ ನನ್ನ ಜೊತೆ ಎಂದು ಕರೆದಿದ್ದಳು. ಅವಳ ಮಾತು ಕೇಳಿದ ವತ್ಸಲ, ಈಗ ತಾನೇ ಆಟ ಆಡ್ಕೊಂಡು ಬಂದು ಸುಸ್ತಾಗಿದ್ದಾನೆ, ಸ್ವಲ್ಪ ಸುಧಾರಿಸಿಕೊಳ್ಳೋಕಾದರೂ ಬಿಡೆ, ಅದೇನೇ ಮಾತಾಡೋದಿದ್ರೂ ಆಮೇಲೆ ಮಾತಾಡುವಂತೆ, ಈಗ ಹೋಗು ಎಂದಿದ್ದರು. ಅತ್ತೆ 10 ನಿಮಿಷ ಚಿಕ್ಕಮ್ಮ, ಅಣ್ಣನ ಜೊತೆ ಸ್ವಲ್ಪ ಮಾತಾಡೋದಿದೆ ಎಂದು ಹೇಳಿದವಳು ಅವರು ಮತ್ತೆ ಏನನ್ನಾದರೂ ಕೇಳೋಕ್ಕೂ ಮೊದಲೇ ಸಂಪತ್ನ ಕೈ ಹಿಡಿದುಕೊಂಡು ಅವನನ್ನು ಹೊರಗೆ ಕರೆದುಕೊಂಡು ಹೊರಟಳು.
ನನ್ನ ಜೊತೆ ಅಷ್ಟು ಅರ್ಜೆಂಟಾಗಿ ಮಾತಾಡೋದು ಏನಿದೆ ಇವಳಿಗೆ ಎಂದುಕೊಂಡೇ ಅವಳ ಜೊತೆ ಬಂದಿದ್ದ ಸಂಪತ್. ಯಾರೂ ಇಲ್ಲದ ಜಾಗಕ್ಕೆ ಅವನನ್ನು ಕರೆದುಕೊಂಡು ಬಂದ ಸಹನಾ ಸ್ವಲ್ಪ ಹೊತ್ತು ಮೌನವಾಗಿ ನಿಂತಳು. ಏನೇನೋ ಮಾತನಾಡಬೇಕು ಅಂತ ಕರೆದುಕೊಂಡು ಬಂದು ಈಗ ಏನೂ ಮಾತಾಡದೆ ಸುಮ್ಮನೆ ನಿಂತಿರುವ ಸಹನಾಳನ್ನು ನೋಡಿ, ಏನೋ ಮಾತಾಡಬೇಕು ಅಂತ ಕರ್ಕೊಂಡು ಬಂದು ಈಗ ಸುಮ್ಮನೆ ಇದ್ದೀಯಲ್ಲ, ವಿಷಯ ಏನು ಅನ್ನೋದನ್ನು ಹೇಳು ಎಂದು ಅವನೇ ಹೇಳಿದ್ದ. ಪ್ರಣಯಣ್ಣ, ನಾನು ಈ ಮದುವೆ ಆಗಲ್ಲ, ಪ್ಲೀಸ್ ಈ ಮದುವೆನ ನಿಲ್ಲಿಸು ಎಂದು ಕಡೆಗೂ ತನ್ನ ಮೌನ ಮುರಿದು ಮಾತನಾಡಿದ್ದಳು ಸಹನಾ. ಅವಳ ಮಾತು ಕೇಳುತ್ತಿದ್ದ ಹಾಗೆ ವಾಟ್ ಎಂದು ಶಾಕ್ನಿಂದ ಜೋರಾಗಿ ಕಿರಿಚಿಯೇ ಬಿಟ್ಟಿದ್ದ ಸಂಪತ್. ಅವನಿಗೆ ಆದ ಆಘಾತ ಸಣ್ಣ ಪ್ರಮಾಣದ್ದೇನೂ ಆಗಿರಲಿಲ್ಲ. ಈ ಒಂದು ಮದುವೆಗೋಸ್ಕರ ತಾನು ಸಂಪತ್ ಎನ್ನುವ ಅಸ್ತಿತ್ವವನ್ನೇ ಮರೆತು ಪ್ರಣಯ್ ಆಗಿ ಜೀವನ ಮಾಡುತ್ತಿದ್ದ. ತನ್ನ ಐಷಾರಾಮಿ ಜೀವನವನ್ನು ಬಿಟ್ಟು ಇಷ್ಟ ಇಲ್ಲದ ಹಳ್ಳಿ ಜೀವನಕ್ಕೆ ಒಗ್ಗಿಕೊಂಡಿದ್ದ. ಯಾವಾಗಲೂ ಒಬ್ಬಂಟಿಯಾಗಿ ಇರಲು ಇಷ್ಟಪಡುತ್ತಿದ್ದವನು ನಾಲ್ಕು ಜನರ ಜೊತೆ ಬೆರೆಯೋದಕ್ಕೆ ಪ್ರಯತ್ನ ಮಾಡುತ್ತಿದ್ದ. ಜಾಸ್ತಿ ಮಾತನಾಡಿದರೆ ಎಲ್ಲಿ ಬಾಯಿ ನೋವು ಬರುತ್ತದೆಯೋ ಎನ್ನುವ ಹಾಗೆ ಲೆಕ್ಕ ಹಾಕಿ ಮಾತನಾಡುತ್ತಿದ್ದವನು ಇಂದು ಪ್ರಣಯ್ನನ್ನು ಸರಿದೂಗಲು ಬಾಯಿ ನೋವು ಬರುವವರೆಗೂ ಮಾತನಾಡೋದನ್ನು ಕಲಿತಿದ್ದ. ಇಷ್ಟ ಇಲ್ಲದೆ ಇರುವ ಕಬಡ್ಡಿಯನ್ನು ಕಷ್ಟಪಟ್ಟು ಮೈಕೈ ನೋವು ಮಾಡಿಕೊಂಡು ಬಿದ್ದು ಎದ್ದು ಕಲಿಯುತ್ತಿದ್ದ. ಅವನ ಪೂರ್ತಿ ವ್ಯಕ್ತಿತ್ವ ಹಾಗೂ ಜೀವನ ಶೈಲಿಯನ್ನೇ ಬದಲಾಯಿಸಿದ್ದು ಈ ಒಂದು ಮದುವೆಗೆ. ಹೀಗಿರುವಾಗ ಸಹನಾ ಏಕಾಏಕಿ ನನಗೆ ಮದುವೆ ಆಗಲು ಇಷ್ಟ ಇಲ್ಲ, ನಿಲ್ಲಿಸಿಬಿಡು ಈ ಮದುವೆಯನ್ನು ಅಂತ ಹೇಳಿದರೆ ಅವನಿಗೆ ಹೇಗೆ ಆಗಬೇಡ?